Hi, welcome back to my channel Door to Nature Food and More. ಇವತ್ತಿನ ದಿನೇನು ಸಂಕ್ರಮಣ ಹಬ್ಬಕ್ಕಾಗಿ ಮಾಲೇದಿ ಹೆಂಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀವಿ ನೋಡಿ. ಇದನ್ನು ಸ್ವಲ್ಪ ಕಡ್ಲಿ ನಾಲ್ಕು ಕಪ್ನಷ್ಟು ಗೋಧಿ ಹಿಟ್ಟು, ಒಂದು ಕಪ್ ಕಡಲೆ ಹಿಟ್ಟು ಹಾಕಿ ಬಿಸಿ ಮಾಡ್ಕೊಂಡಿದ್ದೆ. ನಿನ್ನೆ ಮಾಡಿಟ್ಟಿದ್ದೆ, ಅದನ್ನು ಆರಿತ್ತು. ಇವತ್ತು ಮುಂಜಾನೆ ಎದ್ದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ನೀರಲ್ಲಿ ಇದನ್ನು ಹಿಟ್ಟು ಕಲಸಿದ್ದೀನಿ ಈ ರೀತಿ. ಈಗ ಇವನ್ನ ದಪ್ಪ ದಪ್ಪಾಗಿ ಚಪಾತಿ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಆರಿಂದ ಒಂದು ಮುರಿದು ಬಿಟ್ಟು ಅದಕ್ಕೆ ಬೆಲ್ಲ ಮತ್ತು ಇದು ಕೊಬ್ಬರಿ ತುರಿ, ಆಮೇಲೆ ಇದು ಏಲಕ್ಕಿ ಪುಡಿ, ಕಡ್ಡಿ ಪುಟಾಣಿ ಹಾಕಿ ಮಾಡ್ತಾಯಿದ್ದೀನಿ, ತೋರಿಸ್ತಾ ಇದ್ದೀನಿ ಮಾಡಿ ನಾನು ನಿಮ್ಗೆ. ನೋಡಿ, ಈಗ ಚಪಾತಿ ಮಾಡ್ತಾಯಿದ್ದೀನಿ. ದಪ್ಪ ದಪ್ಪಾಗಿ ಮಾಡಬೇಕು ನೋಡಿ. ಈಗ ಮಾಡಿಟ್ಟಿದ್ದೀನಿ ಒಂದು. ಇದೇ ರೀತಿ ನಾಲ್ಕೈದು ಚಪಾತಿ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ನಾಲ್ಕೈದು ಚಪಾತಿ ಇದೇ ರೀತಿ ನಾಲ್ಕೈದು ಚಪಾತಿ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ಇದು ಆ ಚಪಾತಿ ಉಬ್ಬಿನೂ ಬರ್ತದೆ. ಇದು ಸ್ವಲ್ಪ ಸಿಮ್ ಮೇಲಿಟ್ಟು ಕ್ರಿಸ್ಪಿ ಆಗಂಗೆ ಬೇಯಿಸ್ಕೋಬೇಕು ಅವನ್ನ. ಇದ್ದೀನಿ ಸ್ವಲ್ಪ ಕಣಕ ಮತ್ತು ಇದು ಕಣಕ ಅಂದರೆ ಇದು ಗೋಧಿ ಹಿಟ್ಟು ನಾಲ್ಕು ಕಪ್ನಷ್ಟು, ಒಂದು ಕಪ್ಪು ಇದು ಕಡಲೆ ಹಿಟ್ಟು ಹಾಕಿಬಿಟ್ಟು ತೊಯ್ಸಿಟ್ಟು ಹುರಿದಿದ್ದೆ. ಸ್ವಲ್ಪ ಬಿಸಿ ಮಾಡ್ಕೊಂಡ್ಬಿಟ್ಟು ಅದನ್ನು ಆ ತಣ್ಣಗಾಗಿತ್ತು. ತಣ್ಣಗಾದಿಂದ ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕಿಬಿಟ್ಟು ಕಣಕ ಕಲಸಿಟ್ಟಿದ್ದೆ ಮುಂಜಾನೆ. ಈಗ ಅದರಿಂದ ಚಪಾತಿ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ದಪ್ಪ ದಪ್ಪಾಗಿ ಮಾಡಿಬಿಡ್ಬೇಕು ಇದಕ್ಕೆ. ಮಾಡಿಬಿಟ್ಟು ಮುರಿದು ಹಾಕಿ ಬೆಲ್ಲ, ಅದಕ್ಕೆ ಕೊಬ್ಬರಿ ತುರಿ, ಪುಟಾಣಿ ಕುಡಿಸಿ ನೋಡಿ ಹೇಗೆ ಉಬ್ಬುಬ್ಬಿ ಬರ್ತಾವೆ ಇವು. ವಾವ್, ನೋಡಿ ಚಪಾತಿ ಎಷ್ಟು ಸುಂದರ ಚೆನ್ನಾಗಿ ಬಂದಿವೆ ಅಂದರೆ ಆಯ್ತದು. ನಾನೇನು ಮಾಡ್ತಾಯಿದ್ದೀನಿ, ನಾಳೆ ಹಬ್ಬಲ್ಲ, ಅದಕ್ಕೆ ಚಪಾತಿ, ಸಜ್ಜಿ ರೊಟ್ಟಿ ಎಲ್ಲ ಹೀಗೆ ಮಾಡ್ತಾಯಿದ್ದೀನಿ ನೋಡಿ. ಈಗ ಮಾಲೇದಿ ರೆಡಿ ಆಯಿತು. ಇದಕ್ಕೊಂದು ಸ್ವಲ್ಪ ಏನು ಹಾಕಿದ್ದೀನಿ ನಾನು, ಬೆಲ್ಲ ಹಾಕಿದ್ದೀನಿ, ಆರ್ಗ್ಯಾನಿಕ್ ಬೆಲ್ಲ ಕುಡಿಸಿದ್ದೀನಿ. ಆಮೇಲೆ ಕೊಬ್ಬರಿ ತುರಿ ಸ್ವಲ್ಪ ಬಿಸಿ ಮಾಡಿ ಹಾಕಬೇಕು, ಯಾಕಂದರೆ ಇಟ್ಟರೆ ಏನಾಗ್ತದೆ, ಅದು ಕಮಟ್ ವಾಸನೆ ಬರ್ತಾವೆ. ಆಮೇಲೆ ಸ್ವಲ್ಪ ಪುಟಾಣಿನೂ ಹಾಕಿದ್ದೀನಿ. ನಮ್ಮ ಇದನ್ನೇನು ಮಾಡ್ತಾರೆ, ಹೀಗೆ ಪುಡಿ ಇಡ್ತಾರೆ. ನಾವು ಬ್ರಾಹ್ಮಿಣ್ಸ್ ಏನು ಮಾಡ್ತೀವಿ, ಇದನ್ನು ಉಂಡೆ ಕಟ್ತೀವಿ. ಉಂಡೆ ಕಟ್ಬಿಟ್ಟು ಆಮೇಲೆ ಅದಕ್ಕೆ ತುಪ್ಪ ಹಾಕಿ ತಿಂತೀವಿ. ನಾವು ಉಂಡೆ ಕಟ್ಟಿ ತೋರಿಸ್ತಾ ಇದ್ದೀನಿ ಈಗ ನೋಡಿ. ಮಾಲೆದುಂಡಿ ರೆಡಿ ಆಯಿತು. ಈ ರೀತಿ ಮಾಡ್ಕೋಬೇಕು. ಇದನ್ನು ಒಂದು ತಿಂಗ್ಳುಗಟ್ಟಲೆನೂ ಇಟ್ಕೊಂಡು ತಿನ್ಬೋದು. ತುಂಬ ರುಚಿ ಆಗ್ತಾವೆ ಇವು. ತುಪ್ಪ ಹಾಲು ಹಾಕ್ಕೊಂಡು ಮುರ್ಕೊಂಡು ತಿನ್ಬೋದು. ತುಪ್ಪ ಹಾಗೆ ಎಲ್ಲ ಕಡೆ ಸವರಿಸ್ಕೊಂಡು ತಿನ್ಬೋದು. ತುಂಬ ರುಚಿ ಈ ಉಂಡೆ. ಎಲ್ಲದಕ್ಕಿಂತ ಈಸಿ ಮೆಥಡ್ಡು, ಆಮೇಲೆ ಲೆಸ್ ಇಂಗ್ರೀಡಿಯೆಂಟ್ಸು, ಹೀಗಾಗಿ ತುಂಬ ಚೆನ್ನಾಗಿ ಆಗ್ತಾವೆ. ನೀವು ಒಂದ್ಸಲ ಈ ರೀತಿ ಮಾಲೇದಿ ಉಂಡೆ, ಮಾಲೇದಿ ಮಾಲೇದಿ ಉಂಡೆ ಎಲ್ಲ ಮಾಡ್ಕೊಂಡು ನೋಡಿರಿ. ಚಲೋ ಅನ್ಸಿ ನನಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you very much for watching my channel. Thank you.